ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel interesting information. ಇವತ್ತಿನ ವಿಡಿಯೋದಲ್ಲಿ ನಾನು ಕೇರಳದಿಂದ ಸೀಡ್ಸ್ನ ತರಿಸಿದ್ದೆ ಅಲ್ವಾ, ಅದರಲ್ಲಿ ತರಿಸಿದ್ದಂಥ dhaniya ಸೀಡ್ಸ್ ಇದು. ಇದನ್ನು ನಾನು ಹಾಕೋತಾ ಇದ್ದೀನಿ. ಹೇಗೆ ಈ dhaniya ಸೀಡ್ಸ್ನ ಹಾಕೋತಾ ಇದ್ದೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. dhaniya ನೋಡ್ತಾ ಇದ್ದೀರಲ್ಲ, ಇದು ಮಾಮೂಲಿ ನಾವು ಯೂಸ್ ಮಾಡೋ ಧನಿಯಾಗಿಂತ ತುಂಬಾ ಸಣ್ಣ ಸಣ್ಣದಾಗಿದೆ. ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ಏನು ಅಂತ. ಹಾಗೆ ಇದನ್ನು ಟ್ರೀಟ್ ಮಾಡಿ ಕೂಡ ಇದ್ದಾರೆ, ಅದಕ್ಕೆ ನಮಗೆ ಹೀಗೆ ಪಿಂಕ್ ಕಲರಲ್ಲಿ dhaniya ಕಾಣ್ತಿದೆ. ನಾವು ಯಾವಾಗಲೂ ಅಷ್ಟೇ ಕೊತ್ತಂಬರಿ ಸೊಪ್ಪನ್ನ ಬೆಳೆಸ್ಕೋಬೇಕು ಅನ್ನೋದಾದರೆ ಧನಿಯಾನ ಹಾಕ್ಕೊಂಡ್ರೆ ನಮಗೆ ಕೊತ್ತಂಬರಿ ಸೊಪ್ಪು ಬರುತ್ತೆ. ನಾವು dhaniya ಹಾಕ್ಕೊಳ್ಳುವಾಗ ಈ dhaniya ಏನಿರುತ್ತೆ ಅದನ್ನು ಹೀಗೆ ಎರಡು ಪೀಸ್ ಆಗೋ ಥರ ನಾವು ಮಾಡ್ಕೊಬೇಕು. ನೋಡಿ, ನಾನು ಸ್ವಲ್ಪನೇ dhaniya ತೊಗೊಂಡಿದ್ದೀನಿ. ಸೊ ಸ್ವಲ್ಪನೇ ಧನಿಯಾನ ತಗೊಂಡು ನಾನು ಎರಡು ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ಒಂದು dhaniya ಬೀಜದಿಂದ ನಮಗೆ ಎರಡು ಗಿಡಗಳು ಬರೋದ್ರಿಂದ ನಾವು ಈ ಧನಿಯಾನ ಎರಡು ಭಾಗಗಳಾಗಿ ಮಾಡ್ಕೋಬೇಕು. ಹಾಗೆ ಈ ಟಬ್ ನೋಡ್ತಿದ್ದೀರಲ್ಲ, ಇದು 50 ರುಪೀಸ್ ಟಬ್ಬು. ಇದರಲ್ಲಿ ನಾನು ಧನಿಯಾನ ಹಾಕೋತಾ ಇದ್ದೀನಿ. ಈ ಎರಡು ಭಾಗ ಮಾಡಿದ್ದೀವಲ್ಲ, ಈ ಧನಿಯಾನ ಹಾಗೇ ನಾನು ಹಾಕೋತಿದ್ದೀನಿ ಅಷ್ಟೇ. ನಾನು ಇಲ್ಲಿ ಯಾವುದೇ ಲೈನ್ಸ್ ಮಾಡಿ ಹಾಕೋತಾ ಇಲ್ಲ ಈ ಸರಿ. ನೋಡೋಣ ಹೇಗೆ ಬರುತ್ತೆ ಅಂತ ನೋಡಿ ಆಮೇಲೆ ಇನ್ನೊಂದು ಸರಿ ನಾನು ಹಾಕುವಾಗ ಬೇರೆ ರೀತಿಯಲ್ಲೇ ಹಾಕ್ತೀನಿ, ಆಗ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ನಾವು dhaniya ಹಾಕ್ಕೊಳ್ಳುವಾಗ ಇದನ್ನು ನೆನೆಸಿಟ್ಟು ಹಾಕ್ಕೊಂಡ್ರೆ ತುಂಬಾ ಬೇಗ ಜರ್ಮಿನೇಟ್ ಆಗುತ್ತೆ. ಬಟ್ ಇದು ಕೂಡ ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ ಅಂತ ನನಗೆ ಗೊತ್ತಿದೆ, ಆದ್ದರಿಂದ ನಾನು ನೆನೆಸಿಟ್ಟಿಲ್ಲ, ಹಾಗೆಯೇ ಹಾಕ್ಕೋತಾ ಇದ್ದೀನಿ. ಇದು ಎಷ್ಟು ದಿನಗಳಿಗೆ ಜರ್ಮಿನೇಟ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಹಾಗೆ ಹಾಕ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ದೂರ ದೂರನೇ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ಲ, ಈ ಎರಡು ಭಾಗ ಮಾಡಿರುವಂಥ ಧನಿಯಾನ ಈ 50 ರುಪೀಸ್ ಟಬ್ಬಲ್ಲಿ ನಾನು ಹಾಕೋತಾ ಇದ್ದೀನಿ. ಇದಕ್ಕೆ ಸಾಯಿಲ್ ಮಿಕ್ಸ್ನ ನಾನು ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ನಾನು ಒಂದು ಭಾಗ ಕೋಕೋಪಿಟ್, ಒಂದು ಭಾಗ ಮಣ್ಣು, ಒಂದು ಭಾಗ ಕಂಪೋಸ್ಟ್, ಅಂದರೆ ನಾನಿಲ್ಲಿ ಕೌ ಡಂಗ್ ಕಂಪೋಸ್ಟ್ನ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಎಗ್ಶೆಲ್ ಪೌಡರ್ ಹಾಕಿದ್ದೀನಿ, ಮತ್ತು ನೀಮ್ ಕೇಕ್ ಪೌಡರ್ನು ಕೂಡ ಸ್ವಲ್ಪ ಸೇರಿಸ್ಕೊಂಡು ಮಣ್ಣಿನ ಮಿಶ್ರಣನ ರೆಡಿ ಮಾಡ್ಕೊಂಡಿದ್ದೀನಿ. ಹೀಗೆ ರೆಡಿ ಮಾಡಿಟ್ಕೊಂಡಿರೋ ಮಣ್ಣಿನ ಮಿಶ್ರಣದಲ್ಲಿ ನಾನು ಎರಡು ಭಾಗ ಮಾಡಿರುವಂಥ dhaniya ಬೀಜಗಳನ್ನ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, dhaniya ಒಂದು ಧನಿಯಾಯಿಂದ ನಮಗೆ ಎರಡು ಗಿಡಗಳು ಬರುತ್ತೆ. ಅದರಿಂದನೇ ನಾನು ಇಲ್ಲಿ ಧನಿಯಾನ ಎರಡು ಭಾಗಗಳಾಗಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನಾವು ಈಗ ಈ dhaniya ಯೂಶಲಿ ನಾನು ಹೀಗೆ ಸ್ವಲ್ಪ ಒತ್ತುತ್ತೀನಿ, ಯಾಕಂದರೆ ಅದು ನಾವು ಯಾವ ಪ್ಲೇಸಲ್ಲಿ dhaniya ಬೀಜಗಳನ್ನ ಹಾಕಿದ್ದೀವಿ ಅದು ಆ ಪ್ಲೇಸಿಂದ ಜರುಗದೇ ಇರಲಿ ಅಂತ ಸ್ವಲ್ಪ ಒತ್ತಾ ಇದ್ದೀನಿ, ತುಂಬ ಜೋರಾಗಿ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಹಾಗೆ ಪ್ರೆಸ್ ಮಾಡಿಕೊಂಡ್ರೆ ನಾವು ನೀರು ಹಾಕುವಾಗಲೂ ಕೂಡ dhaniya ಬೀಜಗಳೇನಿದೆ ಅದು ಮೇಲೆ ಬರದೇ ಇರೋ ಥರ ಇರುತ್ತೆ. ನೋಡ್ತಾ ಇದ್ದೀರಾ ಅಲ್ಲ, ನಾನು ತುಂಬ ಹತ್ರತ್ರ ಹಾಕಿಲ್ಲ, ಸ್ವಲ್ಪ ದೂರ ದೂರನೇ ಹಾಕ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಮಣ್ಣಿನಿಂದ ಕವರ್ ಮಾಡೋಣ. ನಾನಿಲ್ಲಿ ಮಣ್ಣನ್ನು ತೊಗೊಂಡಿದ್ದೀನಿ. ನಾನು ಏನು ಸಾಯಿಲ್ ಮಿಕ್ಸ್ನ ತೊಗೊಂಡಿದ್ದೆ ಅದೇ ಸಾಯಿಲ್ ಮಿಕ್ಸ್ನೇ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಕೋಕೋಪೀಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಕೋಕೋಪೀಟು ತುಂಬಾ ಲೈಟ್ ವೆಯ್ಟ್ ಇರೋದ್ರಿಂದ ಈ dhaniya ಬೀಜಗಳು ಮೊಳಕೆ ಒಡೆದು ಮೇಲೆ ಬರುವಾಗ ಅದಕ್ಕೆ ಕಷ್ಟ ಆಗಲ್ಲ, ಈಸಿಯಾಗಿ ಮೊಳಕೆ ಒಡೆಯುತ್ತೆ. ಇದರಿಂದ ನಾನು ಕೋಕೋಪೀಟ್ನ ಮಣ್ಣಿನಲ್ಲಿ ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡಿಕೊಂಡು ಆ ಮಿಶ್ರಣನ ನಾನು ಮೇಲೆ ಹಾಕ್ಕೋತಾ ಇದ್ದೀನಿ. ನಾವು ಎಷ್ಟು ಮಾತ್ರ ಈ dhaniya ಬೀಜಗಳ ಮೇಲೆ ಮಣ್ಣು ಹಾಕ್ಕೊಬೇಕು ಅಂತಂದರೆ ಬೀಜ ಮುಚ್ಕೊಳ್ಳೋ ತನಕ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ಬೀಜ ಸೈಜ್ ತುಂಬಾ ಚಿಕ್ಕದಾಗಿರೋದ್ರಿಂದ ಒಂದು ಚಿಕ್ಕ ಲೇಯರ್, ಅಂದರೆ ನಮಗೆ ಬೀಜ ಕಾಣದೇ ಇರೋ ಥರ ನಾವು ಮಣ್ಣನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಮಣ್ಣನ್ನು ಈ ರೀತಿ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಮಗೆ ನಾವು ಮನೇಲಿ ಅಡುಗೆಗೆ ಯೂಸ್ ಮಾಡೋ dhaniya ಹಾಕ್ಕೊಂಡ್ರೂ ಕೂಡ ನಾವು ಕೊತ್ತಂಬರಿ ಗಿಡಗಳನ್ನ ಬೆಳೆಸ್ಬೋದು. ಸೊ ಕೊತ್ತಂಬರಿ ಸೊಪ್ಪನ್ನ ಬೆಳೆಸ್ಕೊಳ್ಳೋದಕ್ಕೆ ನಾವು ಈಸಿಯಾಗಿ ಮನೇಲಿರೋ ಕೊತ್ತಂಬರಿ ಸೊಪ್ಪು ಅಂದರೆ ಧನಿಯಾಯಿಂದ ಹೇಗೆ ಬೆಳೆಸೋದು ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಅದನ್ನು ಸಹ ನೀವು ಒಂದ್ಸರಿ ನೋಡಬೇಕು ಅಂದರೆ ನೋಡ್ಕೊಂಬರ್ಬೋದು. ಇದು ನಾನು ಅಂಗಡೀಲಿ ಕೊಂಡ್ಕೊಂಡಿರೋ ಬೀಜ. ಸೊ ಇದನ್ನು ಕೂಡ ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಅಂಗಡೀಲಿ ಕೊಂಡ್ಕೊಂಡಾದಮೇಲೆ ಅದು ಹೇಗಿರುತ್ತೆ, ಜರ್ಮಿನೇಷನ್ ರೇಟ್ ಹೇಗಿರುತ್ತೆ ಅಂತ ತೋರಿಸ್ಬೇಕು ಅಲ್ವಾ. ಸೊ ನಾನು ಹಾಕಿದ್ದೀನಿ. ಇದು ಎಷ್ಟು ದಿನಕ್ಕೆ ಜರ್ಮಿನೇಟ್ ಆಗುತ್ತೆ, ಹೇಗೆ ಈ ಸೀಡ್ಸ್ ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ dhaniya ನಮಗೆ ಅಟ್ಲೀಸ್ಟ್ ಒಂದು 10 ದಿನ ಅಂತೂ ಬೇಕು ಜರ್ಮಿನೇಟ್ ಆಗೋದಕ್ಕೆ. ಸೊ ನೋಡೋಣ, ಇದು ಮನೆ dhaniya ಅಲ್ಲ, ತೊಗೊಂಡಿರೋ dhaniya ಆಗಿರೋದ್ರಿಂದ ನೋಡೋಣ ಇದು ಎಷ್ಟು ದಿನಕ್ಕೆ ಜರ್ಮಿನೇಟ್ ಆಗುತ್ತೆ ಅಂತ. ಈಗ ಇದಕ್ಕೆ ವಾಟ್ರಿಂಗ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಎಲ್ಲ ಸೊಪ್ಪಿನ ಬೀಜಗಳಿಗೆ ವಾಟ್ರಿಂಗ್ ಮಾಡ್ಕೊಳ್ಳೋ ಥರನೇ ಇದಕ್ಕೂ ಸಹ ನಾವು ಕೈಯಿಂದ ಚಿಮುಕಿಸಿ ವಾಟ್ರಿಂಗ್ ಮಾಡ್ಕೋಬೋದು. ಇಲ್ಲ ಅಂದರೆ ಸ್ಪ್ರೇಯರ್ ಇದ್ದರೆ ಸ್ಪ್ರೇಯರಲ್ಲಿ ಕೂಡ ಸ್ಪ್ರಿಂಕಲ್ ಮಾಡ್ಕೊಬೋದು. ಹೀಗೆ ನಾವು dhaniya ಮೊಳಕೆ ಒಡೆದು ಒಂದು ಸ್ವಲ್ಪ 1 ಇಂಚ್ ಆಗೋ ತನಕ, ಗಿಡ 1 ಇಂಚ್ ಆಗೋ ತನಕ ನಾವು ಹೀಗೇ ನಿಧಾನಕ್ಕೆ ವಾಟರ್ನ ಹಾಕ್ಕೊಬೇಕು. ಇಲ್ಲ ಅಂದರೆ ಗಿಡಗಳು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ನಾವು ಬೇರೆ ದೊಡ್ಡ ಗಿಡಗಳಿಗೆ ಹಾಕ್ದಂಗೆ ಹಾಗೆ ನೀರನ್ನು ಹಾಕದೇ ಇರೋದು ತುಂಬಾ ಒಳ್ಳೆಯದು. ನೋಡ್ತಾ ಇದ್ದೀರಲ್ಲ, ಧನಿಯಾನ ನಾವು ಈಸಿಯಾಗಿ ಬೆಳೆಸ್ಕೋಬೋದು. ಹಾಗೆಯೇ ಹೈಡ್ರೋಪಾಲಿಕ್ ಮೆಥಡಲ್ಲೂ ಕೂಡ ಧನಿಯಾನ ಬೆಳೆಸ್ಕೊಬೋದು. ಅದು ಹೇಗೆ ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ఏం చెప్తివి దీని ఆడబెట్టాలా?
ಈಗ ಸದ್ಯಕ್ಕೆ ಇದರ ಜರ್ಮಿನೇಷನ್ ರೇಟ್ ಹೇಗಿದೆ, ಈ ಸೀಡ್ಸ್ನ ನಾನು ಕೇರಳದಿಂದ ತರಿಸಿದ್ದು ಅಂತ ಹೇಳಿದೆ ಅಲ್ವಾ. ಸೊ ನೀವು ಯಾರಾದರೂ ಆ ಅಡ್ರೆಸ್ಸು ಮತ್ತು ಸೀಡ್ಸ್ ಎಲ್ಲಿಂದ ತರಿಸಿದೆ ಅನ್ನೋ information ಬೇಕು ಅನ್ನೋದಾದರೆ ಪ್ಲೀಸ್ ನನ್ನ ಹಿಂದಿನ ವೀಡಿಯೋಸ್ನ ಚೆಕ್ ಮಾಡಿ, ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನೀವು ಕೂಡ ಅವ್ರ ಹತ್ರದಿಂದ ತರಿಸ್ಕೋಬೋದು. ಪ್ರೈಸು ಕೂಡ ತುಂಬಾ ರೀಸನಬಲ್ ಅನ್ನಿಸ್ತು. ಸೊ ಅದಕ್ಕಾಗಿ ನಾನು ಅವ್ರ ಹತ್ರದಿಂದ ಈ ಸರಿ ಸೀಡ್ಸ್ನ ತರಿಸ್ಕೊಂಡಿದ್ದೀನಿ. ಈಗ ಇದು ಇನ್ನೊಂದು ಟಬ್, ಇದು ಕೂಡ 50 ರುಪೀಸ್ ಟಬ್ಬೇನೆ. ಇದರಲ್ಲಿ ನಾನು ಏನು ಹಾಕೋತಾ ಇದ್ದೀನಿ ಅಂದರೆ ಅರಿಶಿನ. ನಾನು ಲಾಸ್ಟ್ ಟೈಮ್ ನಿಮಗೆ ಅರಿಶಿನ ಹಾರ್ವೆಸ್ಟ್ ಮಾಡಿದಾಗ ತೋರಿಸಿದ್ದೆ ಅಲ್ವಾ. ಸೊ ಅದರಲ್ಲಿ ಸ್ವಲ್ಪ ಅರಿಶಿನ ಮತ್ತೆ ನಾನು ನಡ್ತಾ ಇದ್ದೀನಿ.
ఇటు నాటేసేదా?
ಸೊ ಇದನ್ನು ಕೂಡ ಇವತ್ತು ನಟ್ಕೊಳ್ಳೋಣ.
ఇంతే కదా?
ಅರಿಶಿನ ನೆಡೋದು ತುಂಬಾ ಈಸಿ. ಹಾಗೆಯೇ ಶುಂಠಿ ಹೇಗೆ ನೆಡೋದು ಹೇಳಿ ಮೇಡಮ್ ಅಂತ ತುಂಬ ಜನ ಕೇಳಿದರು ಕಮೆಂಟ್ಸಲ್ಲಿ. ಸೊ ಶುಂಠಿ ಕೂಡ ಸೇಮ್ ಅರಿಶಿನ ನಟ್ಕೊಂಡಂಗೆ ನಟ್ಕೋಬೋದು. ನೋಡಿ, ಏನಿಲ್ಲ, ಮಣ್ಣಿನ ಮಿಶ್ರಣ ನಾನು ಮುಂಚೆ ಹೇಳಿದ್ದೆ ಅಲ್ವಾ, ಸೇಮ್ ಮಣ್ಣಿನ ಮಿಶ್ರಣ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈಗ ನಮಗೆ ಶುಂಠಿ ಕೂಡ ಹೀಗೆ ಸ್ವಲ್ಪ ಮೊಳಕೆ ಬಂದಿರೋ ಥರ ಇದ್ದರೆ ಆ ಶುಂಠಿನ ನಾವು ತಗೊಂಡು ಹೀಗೆ ಮಣ್ಣಲ್ಲಿ ಇಟ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಶುಂಠಿ ಕೂಡ ಬರುತ್ತೆ. ನಾನಿಲ್ಲಿ ಅರಿಶಿನ ಹೇಗಿಡೋದು ಅಂತ ನಿಮಗೆಲ್ರಿಗೂ ತೋರಿಸ್ತಾ ಇದ್ದೀನಿ ಅಲ್ಲ, ಸೇಮ್ ಇದೇ ರೀತೀಲಿ ನೀವು ಶುಂಠಿ ಕೂಡ ಬೆಳೆಸ್ಕೋಬೋದು. ನಾನು ಇನ್ನೊಂದು ಸರಿ ಶುಂಠಿ ಬೆಳೆಸುವಾಗ ನಿಮಗೆ ತಪ್ಪದೇ ಹೇಗೆ ಅಂತ ತೋರಿಸ್ತೀನಿ. ಬಟ್ ಶುಂಠಿ ಕೂಡ ಸೇಮ್ ಅರಿಶಿನ ಥರನೇ ನಾವು ಬೆಳೆಸ್ಕೋಬೋದು. ನೋಡಿ, ಈಗ ಎಲ್ಲ ನಾನು ಏನು ಅರಿಶಿನ ತಗೊಂಡಿದ್ದೆ ಅಲ್ವಾ, ಅದೆಲ್ಲದನ್ನು ಮಣ್ಣಲ್ಲಿ ಇಟ್ಟಾಗಿದೆ. ಈಗ ನಾನು ಅದೇ ಮಣ್ಣನ್ನು ಸುಮ್ಮನೆ ಹಾಗೆ ಕವರ್ ಮಾಡಿ ಇದಕ್ಕೂ ಕೂಡ ವಾಟ್ರಿಂಗ್ ಮಾಡ್ಕೋತೀನಿ. ಅರಿಶಿನ ತುಂಬ ಒಳಗಡೆ ಏನೂ ಹೋಗಿ ಬೆಳೆಯೋದಿಲ್ಲ. ಸೊ ಅದರಿಂದ ನೋಡೋಣ ಅಂತ ಈ ಸರಿ ಹೀಗೆ 50 ರುಪೀಸ್ ಟಬ್ಬಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಇದು ಅಗಲ ಇದೆ ಹೊರತು ಉದ್ದ ಇಲ್ಲ. ಸೊ ನೋಡೋಣ ಹೇಗೆ ಇದರಲ್ಲಿ ಅರಿಶಿನ ಬರುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ಇದಕ್ಕೂ ಕೂಡ ಫಸ್ಟ್ ಟೈಮ್ ಅಲ್ವಾ, ಸೊ ಸ್ವಲ್ಪ ಜಾಸ್ತಿ ನೀರನ್ನು ಹಾಕೋತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಬೇರೆಯವರೊಟ್ಟಿಗೆ ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you friends. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಷ್ಟುವರೆಗೂ ಬಾಯ್ ಬಾಯ್, ಟೇಕ್ ಕೇರ್.